ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀವಿ ಸ್ನೇಹಿತರೆ. ಎಲ್ರಿಗೂ SPB ಮೀಡಿಯಾದ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 2025ರ ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಈ ಮೇ ತಿಂಗಳಿಂದ ಹಿಡಿದು ಈ ವರ್ಷದ ಪೂರ್ತಿ ಏನೆಲ್ಲ ಬದಲಾವಣೆಯಾಗಲಿದೆ, ಯಾವುದರಲ್ಲಿ ಶುಭವಾಗಲಿದೆ, ಶನಿಗುರು ಬಲದಿಂದ ಯಾವುದರಲ್ಲಿ ನಿಮಗೆ ಅದೃಷ್ಟ ದೊರೆಯಲಿದೆ, ಯಾವ ವಿಷಯದಲ್ಲಿ ನೀವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು, ಈ ರಾಶಿಯವರ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ ಮತ್ತು ಶಿಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನಿಮಗೆ ಸಮಸ್ಯೆಗಳಿದ್ದರೆ ಇದಕ್ಕೆಲ್ಲ ಪರಿಹಾರಗಳೇನು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ. 2025ರ ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಹೇಗಿರಲಿದೆ ಅದೃಷ್ಟ ಅಂತ ಈಗ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಉತ್ತರಾಷಾಢ ನಕ್ಷತ್ರದಲ್ಲಿ 2, 3, 4ನೇ ಪಾದ, ಶ್ರಾವಣಂನಲ್ಲಿ 4ನೇ ಪಾದ, ಧನಿಷ್ಠದಲ್ಲಿ 1, 2ನೇ ಪಾದದಲ್ಲಿ ಜನಿಸಿದವರು ಈ ಮಕರ ರಾಶಿಗೆ ಬರ್ತಾ ಹೋಗ್ತದೆ ಸ್ನೇಹಿತರೆ. ಈ ರಾಶಿಗೆ ಅಧಿಪತಿ ಶನಿದೇವರು ಆಗಿರ್ತಾರೆ ಸ್ನೇಹಿತರೆ. ಈ ಮಕರ ರಾಶಿಯವರಿಗೆ ಈ 2025ರ ವರ್ಷ ಜಾತಕದ ಪ್ರಕಾರ ಮಕರ ರಾಶಿಯಲ್ಲಿ ಜನಿಸಿದವರಿಗೆ ಶನಿಯು ಕುಂಭದಲ್ಲಿ 2ನೇ ಮನೆಯಲ್ಲಿ ಇದ್ದು, ರಾಹು ಮೀನದಲ್ಲಿ 3ನೇ ಮನೆಯಲ್ಲಿ ಇದ್ದಾರೆ ಸ್ನೇಹಿತರೆ. ಕೇತು ಕನ್ಯಾ ರಾಶಿಯಲ್ಲಿ 9ನೇ ಮನೆಯಲ್ಲಿ ಸಂಕ್ರಮಿಸುತ್ತಾನೆ. ಮೇ 1ರವರೆಗೆ ಗುರುವು ಮೇಷ ರಾಶಿಯಲ್ಲಿ ಇದ್ದು 4ನೇ ಮನೆಯಲ್ಲಿ ಮತ್ತು ನಂತರದ ವರ್ಷ ಪೂರ್ತಿಯಲ್ಲಿ ವೃಷಭ ರಾಶಿಯಲ್ಲಿ 5ನೇ ಮನೆಗೆ ಸಾಗ್ತಾ ಹೋಗ್ತಾರೆ ಸ್ನೇಹಿತರೆ. ಇನ್ನು ಈ 2025ರ ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ನಿಮ್ಮ ಫಲಗಳು ಹೇಗಿರುತ್ತೆ ಅಂತ ಕೇಳೋದಾದ್ರೆ, ಮಕರ ರಾಶಿಯವರಿಗೆ ಮಹತ್ವದ ಬದಲಾವಣೆಗಳು ಮತ್ತು ಸವಾಲುಗಳನ್ನು ತರುವಂತಹ ವರ್ಷ ಇದಾಗಿದೆ ಸ್ನೇಹಿತರೆ. ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಶನಿ ಸಾಡೆ ಸಾತಿ ಕೊನೆಗೊಳ್ತಾ ಹೋಗ್ತದೆ. ಈ ವರ್ಷದಲ್ಲಿ ಅವಕಾಶಗಳು ಮತ್ತು ಅಡೆತಡೆಗಳು ಎರಡೂ ಕೂಡ ಇರಲಿದ್ದು, ವರ್ಷದ ಆರಂಭದಲ್ಲಿ ಶನಿ ಕುಂಭರಾಶಿಯ 2ನೇ ಮನೆಯಲ್ಲಿ ಇರಲಿದ್ದು, ಇದು ನಿಮ್ಮ ಆರ್ಥಿಕ ನಿರ್ವಹಣೆ ಮತ್ತು ಸಂವಹನಕ್ಕೆ ಪರಿಣಾಮವನ್ನು ಬೀರ್ತಾ ಹೋಗ್ತದೆ. ಮೇಷರಾಶಿಯ 3ನೇ ಮನೆಯಲ್ಲಿ ರಾಹು ಇರೋದ್ರಿಂದಾಗಿ ಧೈರ್ಯ, ಸಹೋದರರ ಸಂಬಂಧಗಳು ಮತ್ತು ಸಂವಹನ ಕೌಶಲ್ಯದ ಮೇಲೆ ಹೆಚ್ಚು ಗಮನವನ್ನು ಕೂಡ ಹೆಚ್ಚುತ್ತಾ ಹೋಗ್ತದೆ. ಶನಿ ಮೀನರಾಶಿಯ 3ನೇ ಮನೆಗೆ ಪ್ರವೇಶಿಸಲಿದ್ದಾನೆ. ಇದರಿಂದ ಉದ್ಯೋಗದಲ್ಲಿ ಅಭಿವೃದ್ಧಿಯು ಕೂಡ ಸಂಭವಿಸ್ತಾ ಹೋಗ್ತದೆ ಮತ್ತು ಏಪ್ರಿಲ್ ಮತ್ತು ಮೇ ತಿಂಗಳ ನಡುವೆ ಸಂವಹನ ಮತ್ತು ಪ್ರಯತ್ನಗಳಲ್ಲಿ ನಿಯಮಶೀಲತೆ ಹಾಗೂ ಶಾಂತತೆಯಿಂದ ಇರಬೇಕಾಗಿರ್ತದೆ ಸ್ನೇಹಿತರೆ. ಇದೇ ತಿಂಗಳ ಮೇ 18ರಂದು ರಾಹು ಪುನಃ 2ನೇ ಮನೆಗೆ ಪ್ರವೇಶಿಸೋದ್ರಿಂದಾಗಿ ನಿಮ್ಮ ಆರ್ಥಿಕ ವ್ಯವಹಾರಗಳನ್ನು ಜಾಗರೂಕತೆಯಿಂದ ನಿರ್ವಹಿಸಬೇಕಾಗಿರ್ತದೆ ಸ್ನೇಹಿತರೆ. ಗುರು ವರ್ಷದ ಆರಂಭದಲ್ಲಿ ವೃಷಭ ರಾಶಿಯ 5ನೇ ಮನೆಯಲ್ಲಿ ಇರಲಿದ್ದು, ಇದು ನಿಮ್ಮ ಸೃಜನಶೀಲತೆ, ಪ್ರೀತಿ ಮತ್ತು ಮಕ್ಕಳ ಪ್ರಗತಿಗೆ ಬೆಂಬಲವನ್ನು ನೀಡ್ತಾ ಹೋಗ್ತದೆ. ಆದರೆ ಮೇ 14ರಂದು ಗುರು ಮಿಥುನ ರಾಶಿಯ 6ನೇ ಮನೆಗೆ ಪ್ರವೇಶಿಸುವುದರಿಂದಾಗಿ ಆರೋಗ್ಯ, ಉದ್ಯೋಗ, ದಿನಚರಿ ಮತ್ತು ವಿವಾದಗಳ ಮೇಲಿನ ಗಮನ ಹೆಚ್ಚುತ್ತಾ ಹೋಗ್ತದೆ. ವರ್ಷಾಂತ್ಯದ ವೇಳೆಗೆ ಗುರು ಕಟಕ ರಾಶಿಯ ಮೂಲಕ ತ್ವರಿತವಾಗಿ ಸಂಚರಿಸಿ ಪುನಃ ಮಿಥುನ ರಾಶಿಗೆ ಮರಳುವುದರಿಂದ ಸಹಭಾಗಿತ್ವ ಬದಲಾವಣೆಗಳು, ವೈಯಕ್ತಿಕ ವೃದ್ಧಿ ಮತ್ತು ವೃತ್ತಿ ಸಂಬಂಧಿತ ಸವಾಲುಗಳ ಮೇಲೆ ಹೆಚ್ಚು ಗಮನವನ್ನು ಕೊಡಬೇಕಾಗಿರ್ತದೆ ಸ್ನೇಹಿತರೆ.
ಈ ಮಕರ ರಾಶಿಯ ಉದ್ಯೋಗಿಗಳಿಗೆ ಈ 2025 ಉತ್ತಮವಾಗಿದೆಯಾ, ಉತ್ತಮವಾದ ಬದಲಾವಣೆಗಳು ಸಿಗ್ತದೆ ಅಂತ ಕೇಳೋದಾದರೆ, ಹೊಸ ಉದ್ಯೋಗಗಳ ಪ್ರಯತ್ನಗಳು ಈ ಟೈಮ್ನಲ್ಲಿ ನಿಮಗೆ ಫಲಿಸ್ತವೆ ಅಂತ ಕೇಳೋದಾದರೆ ಸ್ನೇಹಿತರೆ, ಮಕರ ರಾಶಿಯ ಉದ್ಯೋಗಿಗಳಿಗೆ ಮಿಶ್ರ ಫಲಿತಾಂಶಗಳು ಈ ವರ್ಷದಲ್ಲಿ ಕಾಣಲಿಕ್ಕೆ ಸಿಗ್ತಾ ಹೋಗ್ತದೆ. ಮೊದಲಾರ್ಧದಲ್ಲಿ ನೀವು ಮನೋಬಲ, ಶಾಂತಿ ಮತ್ತು ಸ್ಥಿರ ದೃಷ್ಟಿಕೋನದೊಂದಿಗೆ ಕೆಲಸವನ್ನು ಮಾಡಬೇಕಾಗಿರ್ತದೆ. ವರ್ಷದ ಆರಂಭದಲ್ಲಿ ಶನಿ ಎರಡನೇ ಮನೆಯಲ್ಲಿ ಇರೋದ್ರಿಂದ ಆರ್ಥಿಕ ನಿರ್ವಹಣೆ ಮತ್ತು ಕಚೇರಿಯಲ್ಲಿನ ಶಿಸ್ತು ಪಾಲನೆಗೆ ಹೆಚ್ಚಿನ ಒತ್ತನ್ನು ನೀಡಬೇಕಾಗಿರ್ತದೆ. ಮೂರನೇ ಮನೆಯಲ್ಲಿರುವಂತಹ ರಾಹುವಿನಿಂದ ಧೈರ್ಯ ಮತ್ತು ಯೋಚನಾತ್ಮಕ ಸಂವಹನದ ಶಕ್ತಿ ದೊರೆಯುತ್ತಾ ಹೋಗ್ತದೆ. ಸಹೋದ್ಯೋಗಿಗಳು ಮತ್ತು ಹಿರಿಯ ಅಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ನಿರ್ಮಾಣ ಮಾಡಬಹುದಾಗಿದೆ. ಆದರೆ ಅನಗತ್ಯ ಅಪಾಯಗಳನ್ನು ತೆಗೆದುಕೊಳ್ಬಾರ್ದು. ಹೊಸ ಉದ್ಯೋಗ ಹುಡುಕುವ ಬದಲು ಪ್ರಸ್ತುತ ಕೆಲಸವನ್ನು ಉತ್ತಮಗೊಳಿಸಲು ಹೆಚ್ಚು ಒತ್ತನ್ನು ನೀಡುವುದು ನಿಮಗೆ ಉತ್ತಮವಾಗಿರಲಿದೆ ಸ್ನೇಹಿತರೆ. ಇದೇ ವರ್ಷದಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಶನಿ ಮೂರನೇ ಮನೆಗೆ ಪ್ರವೇಶಿಸಿದ್ದಾನೆ ಸ್ನೇಹಿತರೆ. ಇದರಿಂದ ನಿಮ್ಮ ಜವಾಬ್ದಾರಿಗಳು ಕೂಡ ಹೆಚ್ಚಾಗ್ತಾ ಹೋಗ್ತವೆ. ಉದ್ಯೋಗದಲ್ಲಿ ಬದಲಾವಣೆಗಳು ಅನುಕೂಲಕರವಾಗಿರಲಿದೆ. ಆದರೆ ಇದೇ ಮೇ ತಿಂಗಳಿನಿಂದ ರಾಹು ಎರಡನೇ ಮನೆಯಲ್ಲಿ ಇರೋದ್ರಿಂದಾಗಿ ಕೆಲಸದಲ್ಲಿ ಎದುರಿಸುವಂತಹ ಸವಾಲುಗಳಿಗೆ ಧೈರ್ಯ ಮತ್ತು ಶಾಂತತೆಯಿಂದ ಸ್ಪಂದಿಸಬೇಕಾಗುತ್ತದೆ. ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತಾ ಸಾಗ್ತಾ ಹೋಗ್ತದೆ ಮತ್ತು ಮೇಲಾಧಿಕಾರಿಗಳು ನಿಮ್ಮಿಂದ ಹೆಚ್ಚು ನಿರೀಕ್ಷಿಸಬಹುದು ಸ್ನೇಹಿತರೆ. ಇದು ನಿಮಗೆ ಒತ್ತಡವನ್ನು ಹೆಚ್ಚಿಸಬಹುದು. ಆದರೆ ಶನಿಯ ಅನುಕೂಲಕರ ಸಂಚಾರದಿಂದ ಒತ್ತಡಗಳ ನಡುವೆಯೂ ಶಾಂತತೆಯಿಂದ ಕೆಲಸವನ್ನ ಮಾಡಿ ಮೇಲಾಧಿಕಾರಿಗಳ ಮೆಚ್ಚುಗೆಯನ್ನು ಪಡೆಯಬಹುದಾಗಿದೆ. ಮೇ ನಂತರ ಗುರು ಆರನೇ ಮನೆಗೆ ಪ್ರವೇಶಿಸುತ್ತಾನೆ. ಈ ಸಮಯದಲ್ಲಿ ಪ್ರಸಿದ್ಧಿಯ ಆಕಾಂಕ್ಷೆ ಹೆಚ್ಚಾಗುವಂತಹ ಸಾಧ್ಯತೆ ಇದ್ದು, ನಿಮ್ಮ ಕೀರ್ತಿಗಾಗಿ ಸಹೋದ್ಯೋಗಿಗಳಿಗೆ ತೊಂದರೆ ನೀಡಬಹುದು. ಇದರ ಪರಿಣಾಮವಾಗಿ ಕಚೇರಿಯಲ್ಲಿ ವಿವಾದಗಳು ಉಂಟಾಗಬಹುದು. ಜೊತೆಗೆ ಎರಡನೇ ಮನೆಯಲ್ಲಿರುವಂತಹ ರಾಹುವಿನ ಪರಿಣಾಮದಿಂದ ನಿಮ್ಮ ಮಾತಿನ ಶೈಲಿಯಲ್ಲಿ ಕಠಿಣತನ ಮತ್ತು ಅಹಂಭಾವ ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇರಲಿದೆ ಸ್ನೇಹಿತರೆ. ಇದು ಸಹೋದ್ಯೋಗಿಗಳಿಗೆ ತೊಂದರೆಯನ್ನು ನೀಡಬಹುದು. ಈ ಸಮಯದಲ್ಲಿ ನಿಮ್ಮ ಕೆಲಸದ ಮೇಲೆ ಹೆಚ್ಚು ಗಮನವನ್ನು ನೀಡಬೇಕು. ವೃತ್ತಿಯಲ್ಲಿಯ ಉನ್ನತಿಗೆ ಹೊಸ ಕೌಶಲ್ಯಗಳನ್ನು ನೀವು ಕಲಿಯಬೇಕು ಸ್ನೇಹಿತರೆ, ಮತ್ತು ಸಮಸ್ಯೆಗಳನ್ನು ಬಗೆಹರಿಸಲು ಕೌಶಲ್ಯಾತ್ಮಕ ಯೋಜನೆಗಳನ್ನು ರೂಪಿಸಬೇಕು ಸ್ನೇಹಿತರೆ. ಈ ಎಲ್ಲ ಕ್ರಮಗಳನ್ನು ನೀವು ಅನುಸರಿಸಿದ್ದೇ ಆದರೆ ಮಾತ್ರ ನಿಮ್ಮ ಅಡ್ಡಿಗಳನ್ನು ಎದುರಿಸಿ ಉದ್ಯೋಗದಲ್ಲಿ ಸ್ಥಿರತೆಯನ್ನು ಸಾಧಿಸಬಲ್ಲಿರಿ. ಈ ವರ್ಷದ ಎರಡನಾರ್ಧ ಭಾಗದಲ್ಲಿ ಉದ್ಯೋಗ ಸಂಬಂಧಿತಂತಹ ಹೊಸ ಅವಕಾಶಗಳು ಕೂಡ ದೊರಕ್ತಾ ಹೋಗ್ತದೆ ಮತ್ತು ನೀವು ಅವುಗಳನ್ನು ಬಳಸಿಕೊಂಡು ಯಶಸ್ವಿ ಕೂಡ ಆಗ್ಬೋದು. ವಿದೇಶಕ್ಕೆ ಉದ್ಯೋಗ ನಿಮಿತ್ತ ತೆರಳಲು ಇಚ್ಛಿಸುವವರಿಗೆ ಅಥವಾ ವಿದೇಶದಲ್ಲಿ ಉದ್ಯೋಗ ಹುಡುಕುತ್ತಿರುವವರಿಗೆ ಅವರ ಪ್ರಯತ್ನಗಳು ಈ ವರ್ಷ ಫಲಿಸಲಿವೆ ಸ್ನೇಹಿತರೆ. ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆಯಲು ವೈಯಕ್ತಿಕ ಮತ್ತು ವೃತ್ತಿ ಸಂಬಂಧಿತ ಜವಾಬ್ದಾರಿಗಳಲ್ಲಿ ಸಮತೋಲನವನ್ನು ಸಾಧಿಸಬೇಕು. ನಿಮ್ಮ ಸಂವಹನ ಕೌಶಲ್ಯಗಳನ್ನು ಸುಧಾರಿಸಬೇಕಾಗಿರ್ತದೆ ಸ್ನೇಹಿತರೆ. ಶೀಘ್ರ ಉನ್ನತಿಗೆ ಸುಲಭ ಮಾರ್ಗಗಳನ್ನು ಹುಡುಕದೆ ಸ್ಥಿರ ಮತ್ತು ನಿರಂತರ ಪ್ರಗತಿಯ ಮೇಲೆ ಗಮನವನ್ನು ಹರಿಸಬೇಕು. ಧೈರ್ಯ ಮತ್ತು ಶಾಂತತೆಯಿಂದ ಇದ್ದರೆ ಈ ಮಕರ ರಾಶಿಯವರು ಈ ವರ್ಷ ಎದುರಿಸುವ ಸವಾಲುಗಳನ್ನು ಜಯಿಸುವುದಷ್ಟೇ ಅಲ್ಲದೆ ಭವಿಷ್ಯದ ಯಶಸ್ಸಿಗೆ ಶಕ್ತಿಯುತ ಆಧಾರವನ್ನು ಕೂಡ ನೀವು ನಿರ್ಮಿಸಿಕೊಳ್ಳಬಹುದಾಗಿದೆ. ಇನ್ನು ಈ ಮಕರ ರಾಶಿಯವರಿಗೆ 2025 ಆರ್ಥಿಕವಾಗಿ ಲಾಭದಾಯಕವಾಗಿರಲಿದೆಯಾ, ನೀವು ಈ ವರ್ಷದಲ್ಲಿ ಉಳಿತಾಯವನ್ನು ಮಾಡ್ಬೋದಾ ಅಂತ ಕೇಳೋದಾದರೆ, ಮಕರ ರಾಶಿಯವರಿಗೆ ಆರ್ಥಿಕವಾಗಿ ಕೆಲವು ಸವಾಲುಗಳು ತರುವಂತಹ ವರ್ಷ ಇದಾಗಿರಲಿದೆ. ಬಜೆಟನ್ನು ಜಾಗೃತೆಯಿಂದ ನಿರ್ವಹಿಸಬೇಕಾಗಿರ್ತದೆ. ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುವುದು ಮತ್ತು ಅನಗತ್ಯ ವೆಚ್ಚಗಳಿಂದ ದೂರವಿರುವುದು ಬಹಳ ಅಗತ್ಯವಿರ್ತದೆ ಸ್ನೇಹಿತರೆ. ವರ್ಷದ ಆರಂಭದಲ್ಲಿ ನೀವು ಹೆಚ್ಚು ಉಳಿತಾಯ ಮಾಡಲು ಸಾಧ್ಯವಾಗದಿರ್ಬೋದು. ವೆಚ್ಚಗಳು ಹೆಚ್ಚಾಗುವ ಸಾಧ್ಯತೆ ಇರ್ತದೆ. ಇದು ನಿಮ್ಮ ಆರ್ಥಿಕ ಸ್ಥಿರತೆಯ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗ್ತದೆ ಸ್ನೇಹಿತರೆ. ಹಣಕಾಸಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ವರ್ಷದ ಎರಡನೇ ಭಾಗದಲ್ಲಿ ನಿರೀಕ್ಷಿತವಲ್ಲದ ವೆಚ್ಚಗಳು ಉದ್ಭವಿಸುವಂತಹ ಸಾಧ್ಯತೆಗಳು ಕೂಡ ಇರಲಿದ್ದು, ವಿಶೇಷವಾಗಿ ಕುಟುಂಬ ಸದಸ್ಯರ ಆರೋಗ್ಯ ಅಥವಾ ಉದ್ಯೋಗದ ಹೊಣೆಗಾರಿಕೆಗಳಿಂದ ವೆಚ್ಚಗಳು ಹೆಚ್ಚಾಗಬಹುದು. ಆದರೆ ಮೇವರೆಗೆ ಗುರು 11ನೇ ಮನೆಯ ಮೇಲೆ ದೃಷ್ಟಿಯಲ್ಲಿರೋದ್ರಿಂದ ನಿಮ್ಮ ಖರ್ಚುಗಳಿಗೆ ಸೂಕ್ತ ಹಣ. ಒಟ್ಟಾರೆಯಾಗಿ ಈ ವರ್ಷ ಆರ್ಥಿಕ ಬಲಹೀನತೆ ಅಷ್ಟಾಗಿ ಅನುಭವಿಸಲಿಕ್ಕಿಲ್ಲ ಸ್ನೇಹಿತರೆ. ಮೇ ತಿಂಗಳ ನಂತರ ಗುರು 6ನೇ ಮನೆಗೆ ಪ್ರವೇಶಿಸುತ್ತಾನೆ. ಈ ಸಮಯದಲ್ಲಿ ಆದಾಯ ಉತ್ತಮವಾಗಿರೋದ್ರಿಂದ ನಿರೀಕ್ಷಿತವಲ್ಲದ ಖರ್ಚುಗಳು ಹೆಚ್ಚುವಂತಹ ಸಾಧ್ಯತೆ ಇರ್ತದೆ. ಈ ಕಾರಣದಿಂದ ಅಪಾಯಕಾರಿಯಾದ ಹೂಡಿಕೆಗಳು, ಸಾಲಗಳು ಅಥವಾ ಆರ್ಥಿಕ ಒತ್ತಡದಿಂದ ದೂರವಿರುವುದು ಅತಿ ಮುಖ್ಯವಾಗಿರ್ತದೆ. ಆರೋಗ್ಯ ಸಂಬಂಧಿತ ವೆಚ್ಚಗಳು ಈ ಸಮಯದಲ್ಲಿ ಎದುರಾಗಬಹುದು. ಇವು ನಿಮ್ಮ ಆರ್ಥಿಕ ಸ್ಥಿತಿಗೆ ಮತ್ತಷ್ಟು ತೊಂದರೆಯನ್ನು ಮಾಡ್ಬೋದು. ಆರ್ಥಿಕ ಸ್ಥಿರತೆಯನ್ನು ಉಳಿಸಿಕೊಳ್ಳಲು ಈ ಮಕರ ರಾಶಿಯವರು ಅಗತ್ಯತೆವೆಂದರೂ ಅಷ್ಟರ ಮಟ್ಟಿಗೆ ಮಾತ್ರ ಖರ್ಚು ಮಾಡಬೇಕು. ಐಷಾರಾಮಿ ಖರ್ಚುಗಳನ್ನು ತಡೆಯಬೇಕು. ಆರ್ಥಿಕ ಸ್ಥಿತಿ ಉತ್ತಮಗೊಳಿಸುವವರಿಗೆ ದೊಡ್ಡ ಖರೀದಿಗಳು ಅಥವಾ ಆಸ್ತಿ ಹೂಡಿಕೆಗಳನ್ನು ಮುಂದೂಡುವುದು ನಿಮಗೆ ಶ್ರೇಯಸ್ಕರವಾಗಿರಲಿದೆ. ಈ ಸಂದರ್ಭದಲ್ಲಿ ನೀವು ಗರ್ಭ ಸ್ಪರ್ಧೆಯಿಂದ ಅಥವಾ ಸಂಬಂಧವಿಲ್ಲದ ವಿಷಯಗಳಿಗಾಗಿ ಸಾಲ ತೆಗೆದು ಖರ್ಚು ಮಾಡುವ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ಹಣಕಾಸಿನ ನಿರ್ವಹಣೆ ಮತ್ತು ಮಾತಿನ ಶೈಲಿಯಲ್ಲಿ ಎಚ್ಚರಿಕೆಯಿಂದ ನಡೆದುಕೊಳ್ಳುವುದು ಉತ್ತಮವಾಗಿರ್ತದೆ. ಕಟ್ಟುಪಾಡಿನ ಆರ್ಥಿಕ ನಿರ್ವಹಣೆ, ಅತ್ಯಗತ್ಯ ವೆಚ್ಚಗಳ ಮೇಲಿನ ಗಮನ ಮತ್ತು ದೊಡ್ಡ ಹೂಡಿಕೆಗಳನ್ನು ಮುಂದೂಡುವ ಮೂಲಕ ನೀವು ಈ 2025ರ ಸವಾಲುಗಳನ್ನು ನಿರ್ವಹಿಸಬಹುದಾಗಿದೆ. ದೀರ್ಘಕಾಲಿಕ ಆರ್ಥಿಕ ಭದ್ರತೆಯನ್ನು ಸಾಧಿಸಲು ಬಲವಾದ ಆರ್ಥಿಕ ನಿರ್ಧಾರಗಳನ್ನು ನಿರ್ಮಿಸುವುದು ಮತ್ತು ಅನಗತ್ಯ ಅಪಾಯಗಳನ್ನು ತಡೆಯುವುದು ಅಗತ್ಯವಾಗಿರುತ್ತದೆ ಸ್ನೇಹಿತರೆ. ಇನ್ನು ಈ 2025ರ ಈ ವರ್ಷದಲ್ಲಿ ಈ ಮಕರ ರಾಶಿಯವರಿಗೆ ಕುಟುಂಬ ಜೀವನ ಸಂತೋಷಕರವಾಗಿರಲಿದೆಯಾ, ಯಾವುದೇ ಸಮಸ್ಯೆಗಳು ಎದುರಾಗುತ್ತಿದೆಯಾ ಅಂತ ಕೇಳೋದಾದರೆ, ಈ 2025ರ ವರ್ಷವು ಈ ಮಕರ ರಾಶಿಯ ಕುಟುಂಬ ಸಂಬಂಧಪಟ್ಟಂತಹ ಜೀವನದಲ್ಲಿ ಸಕಾರಾತ್ಮಕ ಮತ್ತು ಸವಾಲಿನ ಎರಡು ಮಿಶ್ರ ಫಲಿತಾಂಶಗಳು ನಿಮಗೆ ಈ ವರ್ಷ ದೊರೆಯಲಿದೆ ಸ್ನೇಹಿತರೆ. ವರ್ಷದ ಆರಂಭದಲ್ಲಿ ಕುಟುಂಬ ವಾತಾವರಣ ಹಿತಕರ ಮತ್ತು ಶಾಂತವಾಗಿರ್ತದೆ. ಕುಟುಂಬ ಸದಸ್ಯರ ನಡುವಿನ ಬಾಂಧವ್ಯ ಬಲಿಷ್ಠವಾಗಿರುತ್ತದೆ ಸ್ನೇಹಿತರೆ. ಸಹೋದರರೊಂದಿಗೆ ಉತ್ತಮ ಸಂಬಂಧಗಳು ಉಳಿತವೆ. ಐದನೇ ಮನೆಯಲ್ಲಿ ಗುರುವಿನ ದೃಷ್ಟಿಯಿಂದಾಗಿ ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸಂಭವವಿದ್ದು, ಮಕ್ಕಳ ಜನನ ಅಥವಾ ವಿವಾಹ ಸಂಭ್ರಮದಂತಹ ಘಟನೆಗಳು ನಿಮ್ಮ ಮನೆಯಲ್ಲಿ ಸಂಭವಿಸಲಿದೆ ಸ್ನೇಹಿತರೆ. ಇವು ಕುಟುಂಬದಲ್ಲಿ ಸಂತೋಷ ಮತ್ತು ಏಕತೆಯನ್ನೇ ಹೆಚ್ಚಿಸ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಪ್ರಸಿದ್ಧಿಯೂ ಕೂಡ ಹೆಚ್ಚಾಗ್ತಾ ಹೋಗ್ತದೆ.
ಸಾಮಾಜಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂತಹ ಉತ್ಸಾಹ ನಿಮ್ಮಲ್ಲಿ ಇರ್ತದೆ ಸ್ನೇಹಿತರೆ. ಆದರೆ ವರ್ಷ ಮುನ್ನಡೆಯುವುದರೊಂದಿಗೆ ಉದ್ಯೋಗದ ಹೊಣೆಗಾರಿಕೆಯು ಹೆಚ್ಚಾಗೋದ್ರಿಂದ ಕುಟುಂಬ ಸದಸ್ಯರೊಂದಿಗೆ ನೀವು ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗದಿರಬಹುದು ಸ್ನೇಹಿತರೆ. ಮೇ ನಂತರ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಇದೆ. ವಿಶೇಷವಾಗಿ ಮಕ್ಕಳ ಆರೋಗ್ಯ ಅಥವಾ ಶಿಕ್ಷಣ ಸಂಬಂಧಿಸಿದಂತಹ ಸಮಸ್ಯೆಗಳು. ಇಂತಹ ಸಂದರ್ಭದಲ್ಲಿ ಶ್ರದ್ಧೆ ಮತ್ತು ಶಾಂತತೆಯಿಂದ ನಿರ್ವಹಿಸಬೇಕಾಗಿರ್ತದೆ. ಅಭಿಪ್ರಾಯ ಭೇದಗಳು ಅಥವಾ ಒತ್ತಡದಿಂದ ಕುಟುಂಬದಲ್ಲಿ ಉದ್ವಿಗ್ನತೆ ಉಂಟಾಗ್ಬೋದು. ಇಂತಹ ಸಮಯದಲ್ಲಿ ಸ್ಪಷ್ಟ ಸಂವಹನ ಮತ್ತು ಪರಸ್ಪರ ಗೌರವವಿಲ್ಲದೆ ಸಮಸ್ಯೆಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ವರ್ಷದ ಎರಡನೇ ಭಾಗದಲ್ಲಿ ರಾಹು ಮತ್ತು ಕೇತುಗಳ ಚಲನೆ ಅಪ್ರಿಯ ಫಲಿತಾಂಶಗಳನ್ನು ನಿಮಗೆ ನೀಡ್ಬೋದು. ಇದು ಕುಟುಂಬ ಸದಸ್ಯರ ನಡುವಿನ ಅರ್ಥದೋಷ ಅಥವಾ ಸಮನ್ವಯ ಕಮ್ಮಿಯಾಗುವಂತಹ ಪರಿಸ್ಥಿತಿಯನ್ನು ಉಂಟು ಮಾಡ್ಬೋದು ಸ್ನೇಹಿತರೆ. ವಿಶೇಷವಾಗಿ ನಿಮ್ಮ ಮಾತಿನ ಶೈಲಿ ಅಥವಾ ವರ್ತನೆಯು ಕುಟುಂಬದ ಸದಸ್ಯರಿಗೆ ತೊಂದರೆಯನ್ನು ನೀಡಬಹುದು ಮತ್ತು ಕಲಹಗಳಿಗೆ ಇದು ಕಾರಣವಾಗ್ಬೋದು. ಇಂತಹ ಸಂದರ್ಭಗಳಲ್ಲಿ ಧೈರ್ಯ, ಸಹನೆ ಮತ್ತು ಸಂಯಮವನ್ನು ತೋರಿಸುವ ಮೂಲಕ ಕಲಹಗಳನ್ನು ತಪ್ಪಿಸ್ಬೋದು. ಕುಟುಂಬದಲ್ಲಿ ಶಾಂತಿಯುತ ವಾತಾವರಣವನ್ನು ಉಳಿಸಲು, ಪರಸ್ಪರ ಸಂವಹನವನ್ನು ಉತ್ತೇಜಿಸಲು ಮತ್ತು ಕುಟುಂಬ ಸದಸ್ಯರ ಅಭಿಪ್ರಾಯವನ್ನು ಗೌರವಿಸುವ ಮೂಲಕ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸಬಹುದಾಗಿದೆ ಸ್ನೇಹಿತರೆ. ಮಕರ ರಾಶಿಯವರು ಈ ರೀತಿಯಲ್ಲಿ ಶಾಂತಿ ಮತ್ತು ಏಕತೆಯನ್ನು ಮನೆ ಮಾತಾಗಿಸಬಹುದಾಗಿದೆ. ಈ ವರ್ಷ ಕುಟುಂಬವು ನಿಮ್ಮ ಬಲವಾದ ಆಧಾರವಾಗಿ ಉಳಿಯುವಂತಹ ಪರಿವರ್ತನೆಗಳನ್ನು ತರುವುದರಲ್ಲಿ ನಿಮಗಿಂತ ನಿಮಗೆ ಇಚ್ಛಾಶಕ್ತಿಯು ಮುಖ್ಯವಾಗಿರ್ತದೆ ಸ್ನೇಹಿತರೆ. ಇನ್ನು ಆರೋಗ್ಯದ ವಿಷಯಕ್ಕೆ ಬರೋದಾದರೆ, ಈ ಮಕರ ರಾಶಿಯವರಿಗೆ 2025ರಲ್ಲಿ ಏನೆಲ್ಲ ರೀತಿಯ ಜಾಗೃತೆಯನ್ನು ವಹಿಸಬೇಕು ಅಂತ ಕೇಳೋದಾದರೆ, ಈ ಮಕರ ರಾಶಿಯವರು ವರ್ಷದ ಮೊದಲಾರ್ಧದಲ್ಲಿ ಸಾಮಾನ್ಯವಾಗಿ ಉತ್ತಮವಾಗಿರ್ತದೆ. ಶನಿಯ ಪ್ರಭಾವದಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ, ಮನಃಶಾಂತಿ ಮತ್ತು ಶಿಸ್ತುಪಾಲಿತ ಜೀವನ ಶೈಲಿಯು ಹೆಚ್ಚಾಗ್ತಾ ಹೋಗ್ತದೆ ಸ್ನೇಹಿತರೆ. ಸಮತೋಲನಯುತ ಆಹಾರ ಸೇವನೆ, ನಿಯಮಿತ ವ್ಯಾಯಾಮ ಮತ್ತು ಆರೋಗ್ಯಕರ ದಿನಚರಿಯನ್ನು ಅನುಸರಿಸುವುದು ಈ ಸಮಯದಲ್ಲಿ ಅತ್ಯುತ್ತಮವಾಗಿರ್ತದೆ. ಸಸ್ಯಾಹಾರ ಸೇವಿಸುವುದು, ಧ್ಯಾನ ಮತ್ತು ಯೋಗದಂತಹ ಕ್ರಮಗಳನ್ನು ಅನುಸರಿಸುವುದು ನಿಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಇನ್ನಷ್ಟು ಉತ್ತಮಗೊಳಿಸ್ತಾ ಹೋಗ್ತದೆ. ಆದರೆ ವರ್ಷದ ಎರಡನೇ ಭಾಗದಲ್ಲಿ ಸಣ್ಣ ಸಣ್ಣ ಆರೋಗ್ಯ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಇದೆ. ವಿಶೇಷವಾಗಿ ಉಸಿರಾಟದ ತೊಂದರೆಗಳು, ಜೀರ್ಣಕ್ರಿಯೆ ಸಮಸ್ಯೆಗಳು ಅಥವಾ ಸೋಂಕುಗಳು. ಗುರು ಆರನೇ ಮನೆಗೆ ಪ್ರವೇಶಿಸುವುದರಿಂದಾಗಿ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗೃತೆಯಿಂದ ಇರಬೇಕು. ನಿಮ್ಮ ಆರೋಗ್ಯವನ್ನು ಸುಧಾರಿಸಲು ನಿಯಮಿತವಾಗಿ ವ್ಯಾಯಾಮ, ಸಮರ್ಪಕ ವಿಶ್ರಾಂತಿ ಮತ್ತು ಒತ್ತಡವನ್ನು ನಿಯಂತ್ರಿಸಬೇಕಾಗಿರ್ತದೆ ಸ್ನೇಹಿತರೆ. ಇನ್ನು ಚರ್ಮ ಸಂಬಂಧಿತ ತೊಂದರೆಗಳು, ಹಲ್ಲು ಮತ್ತು ಬಾಹ್ಯ ತೊಂದರೆಗಳು, ಹಾಗೆ ವಿಶೇಷವಾಗಿ ರಾಹು ಎರಡನೇ ಮನೆಯಲ್ಲಿ ಇರೋದ್ರಿಂದ ಮತ್ತು ಕೇತು ಎಂಟನೇ ಮನೆಯಲ್ಲಿ ಇರೋದ್ರಿಂದ ಇವು ತಾತ್ಕಾಲಿಕವಾಗಿದ್ದರೂ ನಿಮ್ಮ ಮನೋಸ್ಥಿತಿಯ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಬೀರುವಂತಹ ಸಾಧ್ಯತೆ ಇದೆ. ಶನಿಯ ಅನುಕೂಲಕರವಾದ ಸಂಚಾರದಿಂದಾಗಿ ಆರೋಗ್ಯ ತೊಂದರೆಗಳಿಂದ ಹೊರಬರುವ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚುವ ಸಮಯ ಇದಾಗಿದ್ದು, ನಿಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಗಮನ ಹರಿಸುವ ಮೂಲಕ, ಧ್ಯಾನ ಅಥವಾ ಒತ್ತಡ ನಿವಾರಣಾ ಕ್ರಮಗಳನ್ನು ಅನುಸರಿಸುವ ಮೂಲಕ ನೀವು 2025ರಲ್ಲಿ ಆರೋಗ್ಯವನ್ನು ಉತ್ತಮ ಸ್ಥಿತಿಯಲ್ಲಿ ಇರಿಸಿಕೊಳ್ಬಹುದಾಗಿದೆ. ಸಣ್ಣ ಆರೋಗ್ಯ ತೊಂದರೆಗಳನ್ನು ಸಮಯಕ್ಕೆ ತಕ್ಕಂತೆ ನಿರ್ವಹಿಸುವ ಮೂಲಕ ಈ ವರ್ಷ ಸಮಾಧಾನಕರವಾಗಿ ಕಳೆಯಬಹುದಾಗಿದೆ ಸ್ನೇಹಿತರೆ. ಇನ್ನು 2025ರ ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಈ ಮಕರ ರಾಶಿಯವರಿಗೆ ಯಶಸ್ಸು ದೊರೆಯುತ್ತದೆಯಾ ಅಂತ ಕೇಳೋದಾದರೆ, ಹೊಸ ವ್ಯವಹಾರಗಳನ್ನು ಈ ವರ್ಷದಲ್ಲಿ ಆರಂಭಿಸಲು ಸೂಕ್ತವಾ ಅಂತ ಕೇಳೋದಾದರೆ, ಈ ವರ್ಷ ಮಕರ ರಾಶಿಗೆ ಸೇರಿದ ವ್ಯಾಪಾರಿಗಳಿಗೆ ಜಾಗೃತೆ ಮತ್ತು ಅಭಿವೃದ್ಧಿ ಎರಡೂ ಅಗತ್ಯವಿರುವಂತಹ ವರ್ಷ ಇದಾಗಿರಲಿದೆ ಸ್ನೇಹಿತರೆ. ವರ್ಷದ ಮೊದಲ ಭಾಗದಲ್ಲಿ ಉತ್ತಮ ಅವಕಾಶಗಳು ದೊರೆಯುತ್ತಾ ಹೋಗ್ತವೆ. ಈ ಸಮಯದಲ್ಲಿ ಹಳೆಯ ಯೋಜನೆಗಳನ್ನು ವಿಸ್ತರಿಸಲು, ಪಾಲುದಾರಿಕೆಗಳನ್ನು ಹೆಚ್ಚಿಸಲು ಮತ್ತು ಬಲಿಷ್ಠ ವ್ಯಾಪಾರವನ್ನು ಯೋಚನೆಯನ್ನು ಮಾಡಲು ಉತ್ತಮ ಅವಕಾಶಗಳು ಕೂಡ ಸಿಗ್ತಾ ಹೋಗ್ತದೆ. ಮೂರನೇ ಮನೆಯಲ್ಲಿರುವಂತಹ ರಾಹುವಿನ ಪರಿಣಾಮದಿಂದ ಧೈರ್ಯ ಮತ್ತು ಹೊಸ ಐಡಿಯಾಗಳು ನಿಮಗೆ ಲಭ್ಯವಾಗ್ತಾ ಹೋಗ್ತವೆ. ಗ್ರಾಹಕರೊಂದಿಗೆ ಉತ್ತಮ ಸಂಬಂಧ ನಿರ್ಮಿಸಲು, ನೆಟ್ವರ್ಕಿಂಗನ್ನು ಮಾಡಲು ಇದು ಅತ್ಯುತ್ತಮವಾದಂತಹ ಸಮಯವಾಗಿರ್ತದೆ. ಆದರೆ ಮೇ ನಂತರ ಗುರು ಆರನೇ ಮನೆಗೆ ಚಲನೆ ಮಾಡೋದ್ರಿಂದಾಗಿ ವ್ಯಾಪಾರದಲ್ಲಿ ಕೆಲವು ಅಡೆತಡೆಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಅಡಗಿದ ಸ್ಪರ್ಧಿಗಳಿಂದ ಅಥವಾ ಮಾರುಕಟ್ಟೆ ಬದಲಾವಣೆಗಳಿಂದ ನೀವು ಸವಾಲುಗಳನ್ನು ಎದುರಿಸಬೇಕಾಗಬಹುದು. ಅಪಾಯಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ ಸ್ಥಿರ ಬೆಳವಣಿಗೆಗೆ ಒತ್ತನ್ನು ನೀಡಬೇಕಾಗಿರ್ತದೆ. ಸಂಪತ್ತಿನ ಸರಿಯಾದ ಬಳಕೆ, ಕಾರ್ಯವಿಧಾನಗಳ ಸುಧಾರಣೆ ಮತ್ತು ತಾಳ್ಮೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಮುಖ್ಯವಾಗಿರ್ತದೆ. ತ್ವರಿತ ನಿರ್ಧಾರಗಳಿಂದ ದೂರವಿದ್ದು ಖರ್ಚುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಉತ್ತಮವಾಗಿರ್ತದೆ ಸ್ನೇಹಿತರೆ. ಕಲಾಕ್ಷೇತ್ರದಲ್ಲಿ ಅಥವಾ ಸ್ವ ಉದ್ಯೋಗದಲ್ಲಿ ಕೆಲಸ ಮಾಡುವಂಥವರಿಗೆ ಈ 2025ರ ಮೊದಲಾರ್ಧ ಭಾಗವು ಉತ್ತಮ ಫಲಿತಾಂಶವನ್ನು ಕಾಣ್ತಾ ಹೋಗ್ತದೆ. ಮೇವರೆಗೆ ಗುರುವಿನ ಚಲನೆಯಿಂದಾಗಿ ಅನುಕೂಲಕರವಾಗಿರೋದ್ರಿಂದ ಹೆಚ್ಚು ಅವಕಾಶಗಳು ಮತ್ತು ಹೆಸರನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಆದರೆ ಮೇ ನಂತರ ಆರನೇ ಮನೆಯಲ್ಲಿನ ಗುರು ಚಲನೆಯಿಂದ ಲಾಭದಾಯಕವಾದ ಅವಕಾಶಗಳು ದೊರೆಯುತ್ತಾ ಹೋಗ್ತವೆ. ಆದರೆ ಹೆಸರನ್ನ ಹೆಚ್ಚಿಸುವಂತಹ ಅವಕಾಶಗಳು ಇವಾಗಿರಲ್ಲ ಸ್ನೇಹಿತರೆ. ಶನಿಯ ಕೊನೆಗೊಳ್ಳುವ ಈ ವರ್ಷದಲ್ಲಿ ಪ್ರಯಾಣಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಐದನೇ ಮನೆಯಲ್ಲಿರುವಂತಹ ಗುರುವಿನ ದೃಷ್ಟಿಯಿಂದ ಸೃಜನಶೀಲತೆಯು ಹೆಚ್ಚುತ್ತಾ ಹೋಗ್ತದೆ ಮತ್ತು ಇದು ನಿಮ್ಮ ವೃತ್ತಿಯಲ್ಲಿ ಮೆಚ್ಚುಗೆ ಗಳಿಸಲು ನೆರವಾಗ್ತಾ ಹೋಗ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಮಕರ ರಾಶಿಯ ವ್ಯಾಪಾರಿಗಳು 2025ರಲ್ಲಿ ಎದುರಾಗುವ ಸವಾಲುಗಳನ್ನು ಯಶಸ್ವಿಯಾಗಿ ನಿರ್ವಹಿಸಬಲ್ಲರು. ನಿಮ್ಮ ನಿರಂತರ ಶ್ರಮ ಮತ್ತು ಉದ್ದೇಶಿತ ಯೋಜನೆಗಳು ಭವಿಷ್ಯದಲ್ಲಿ ಸ್ಥಿರ ಬೆಳವಣಿಗೆಗೆ ಬಲವಾದ ನೆಲೆಯನ್ನು ನಿರ್ಮಿಸಲಿದೆ ಸ್ನೇಹಿತರೆ. ಇನ್ನು 2025ರ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆಯೇ ಈ ವರ್ಷ ಅನುಕೂಲಕರವಾಗಿರಲಿದೆಯಾ? ಗುರುಬಲದಿಂದ ಈ ಮಕರ ರಾಶಿಯ ವಿದ್ಯಾಫಲಗಳು ಹೇಗಿರಲಿದೆ ಅಂತ ಕೇಳೋದಾದರೆ, ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಮಿಶ್ರ ಫಲಿತಾಂಶಗಳು ಲಭ್ಯವಾಗ್ತಾ ಹೋಗ್ತದೆ. ವರ್ಷದ ಮೊದಲಾರ್ಧ ಭಾಗದಲ್ಲಿ ವಿದ್ಯಾ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶ ದೊರೆಯುವಂತಹ ಸಾಧ್ಯತೆ ಇದೆ. ಗುರು ಐದನೇ ಮನೆಯಲ್ಲಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ, ಜ್ಞಾನವೃದ್ಧಿ ಮತ್ತು ಉನ್ನತ ಶಿಕ್ಷಣದಲ್ಲಿ ಯಶಸ್ಸು ಕೂಡ ದೊರೆತು ಹೋಗ್ತದೆ. ಉನ್ನತ ಶಿಕ್ಷಣ, ವೃತ್ತಿಪರ ಕೋರ್ಸ್ಗಳು ಅಥವಾ ಸಂಶೋಧನೆ ಮಾಡುವಂತಹ ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಮತ್ತು ಏಕಾಗ್ರತೆಯೊಂದಿಗೆ ತಮ್ಮ ಗುರಿಗಳನ್ನು ಸಾಧಿಸಬಹುದಾಗಿದೆ. ಮೇವರೆಗೆ ಗುರು ಐದನೇ ಮನೆಯಲ್ಲಿ ಇರೋದ್ರಿಂದ ಹೊಸ ವಿಷಯಗಳನ್ನು ಕಲಿಯಲು ಆಸಕ್ತಿ ಹೆಚ್ಚುತ್ತಾ ಹೋಗ್ತದೆ ಮತ್ತು ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆಗೆ ಇದು ನೆರವಾಗ್ತಾ ಹೋಗ್ತದೆ ಸ್ನೇಹಿತರೆ. ವರ್ಷದ ಎರಡನೇ ಭಾಗದಲ್ಲಿ ಗುರುವಿನ ಆರನೇ ಮನೆಗೆ ಚಲನೆಯನ್ನು ಮಾಡೋದ್ರಿಂದ ಕೆಲವು ಸವಾಲುಗಳು ಎದುರಾಗುವಂತಹ ಸಾಧ್ಯತೆ ಇದೆ. ನಿಮ್ಮ ಶ್ರಮ ಮತ್ತು ಧೈರ್ಯ ಹೆಚ್ಚಾಗಿದ್ದಾಗ ಮಾತ್ರ ನೀವು ಈ ಅವಧಿಯಲ್ಲಿ ಯಶಸ್ಸನ್ನು ಸಾಧಿಸಬಲ್ಲರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಹೆಚ್ಚು ಪರಿಶ್ರಮ, ಸಮಯ ನಿಯಂತ್ರಣ ಮತ್ತು ತಾಳ್ಮೆ ಅಗತ್ಯವಾಗಿರ್ತದೆ. ಉದ್ಯೋಗ ಹುಡುಕುವಂಥವರಿಗೆ ಹೊಸ ಅವಕಾಶಗಳು ನಿರೀಕ್ಷೆಗಿಂತ ನಿಧಾನವಾಗಿ ಬರ್ಬೋದು. ನಿಯಮಿತ ಅಭ್ಯಾಸ, ಪರಿಶ್ರಮ ಮತ್ತು ಮಾರ್ಗದರ್ಶಕರ ಸಹಾಯದಿಂದ ವಿದ್ಯಾರ್ಥಿಗಳು ಈ 2025ರ ವರ್ಷದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಯಶಸ್ಸನ್ನು ಸಾಧಿಸಬಹುದಾಗಿದೆ ಸ್ನೇಹಿತರೆ. ನಿರಂತರ ಪರಿಶ್ರಮ, ಏಕಾಗ್ರತೆ ಮತ್ತು ಧೈರ್ಯದಿಂದ ವಿದ್ಯಾರ್ಥಿಗಳು ಈ ವರ್ಷದಲ್ಲಿ ಎದುರಾಗುವಂತಹ ಸವಾಲುಗಳನ್ನು ಜಯಿಸಿ ವಿದ್ಯಾ ಕ್ಷೇತ್ರದಲ್ಲಿ ಸ್ಥಿರ ಪ್ರಗತಿಯನ್ನು ಸಾಧಿಸಬಲ್ಲವರಾಗಿರ್ತೀರಿ ಸ್ನೇಹಿತರೆ. ಇನ್ನು ಈ 2025ರ ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ನಾವು ನೀಡುವಂತಹ ಸರಳ ಪರಿಹಾರಗಳೇನು ಅಂತ ಕೇಳೋದಾದ್ರೆ, ಮೇ ನಂತರ ರಾಹುಕೇತುಗಳು ಮತ್ತು ಗುರುವಿನ ಚಲನೆಯನ್ನು ಸಮತೋಲನಗೊಳಿಸಲು ಕೆಲವು ಪರಿಹಾರ ಕ್ರಮಗಳನ್ನು ಅನುಸರಿಸುವುದು ಶ್ರೇಯಸ್ಕರವಾಗಿರಲಿದೆ. ಮೇ 29ರವರೆಗೆ ಶನಿ ಎರಡನೇ ಮನೆಯಲ್ಲಿರೋದ್ರಿಂದ ಉಂಟಾಗುವ ಆರ್ಥಿಕ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಲು ಶನಿಗೆ ಪರಿಹಾರ ಅವಶ್ಯಕವಾಗಿರ್ತದೆ. ಪ್ರತಿದಿನ ಪ್ರತಿ ಶನಿವಾರದಂದು ಶನಿಯ ಪೂಜೆ ಅಥವಾ ಶನಿ ಸ್ತೋತ್ರ ಪಠಣ, ಶನಿ ಮಂತ್ರ ಜಪವನ್ನು ಮಾಡುವುದು ಉತ್ತಮವಾಗಿರ್ತದೆ. ಇದರ ಜೊತೆಗೆ ಹನುಮಾನ್ ಸ್ತೋತ್ರ ಪಠಣ ಅಥವಾ ಹನುಮಾನ್ ದೇವರ ಪೂಜೆಯನ್ನು ಮಾಡುವ ಮೂಲಕ ಶನಿದೇವರ ನಕಾರಾತ್ಮಕ ಪರಿಣಾಮಗಳನ್ನು ತಗ್ಗಿಸಬಹುದಾಗಿದೆ. ಮೇ ನಂತರ ರಾಹು ಎರಡನೇ ಮನೆಗೆ ಚಲನೆಯನ್ನು ಮಾಡೋದ್ರಿಂದ ಕುಟುಂಬ ಸಂಬಂಧಿತ ಸಮಸ್ಯೆಗಳು, ಆರ್ಥಿಕ ಹಾಗೂ ಆರೋಗ್ಯ ಸಮಸ್ಯೆಗಳು ಎದುರಾಗ್ಬೋದು. ಪ್ರತಿದಿನ ಅಥವಾ ಪ್ರತಿ ಶನಿವಾರ ರಾಹು ಸ್ತೋತ್ರ ಪಠಣ ಅಥವಾ ರಾಹು ಮಂತ್ರ ಜಪವನ್ನು ಮಾಡಿ ಸ್ನೇಹಿತರೆ. ದುರ್ಗಾದೇವಿಯ ಪೂಜೆ ಅಥವಾ ದುರ್ಗ ಸ್ತೋತ್ರ ಪಠಣವನ್ನು ಮಾಡೋದ್ರಿಂದ ರಾಹುವಿನ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಬಹುದಾಗಿದೆ. ಮೇ ನಂತರ ಕೇತು ಎಂಟನೇ ಮನೆಯಲ್ಲಿ ಇರೋದ್ರಿಂದ ಮಾನಸಿಕ ಹಾಗೂ ಆರೋಗ್ಯ ಸಮಸ್ಯೆಗಳು ಎದುರಾಗ್ಬೋದು. ಇದನ್ನು ತಡೆಯಲು ಪ್ರತಿದಿನ ಅಥವಾ ಪ್ರತಿ ಮಂಗಳವಾರ ಕೇತು ಸ್ತೋತ್ರ ಪಠಣ, ಕೇತು ಮಂತ್ರ ಜಪವನ್ನು ಮಾಡುವುದು ಉತ್ತಮವಾಗಿರ್ತದೆ. ಇದರ ಜೊತೆಗೆ ಗಣೇಶನ ಸ್ತೋತ್ರ ಪಠಣ ಅಥವಾ ಗಣೇಶ ಪೂಜೆಯನ್ನು ಮಾಡೋದ್ರಿಂದ ಕೇತು ದೋಷವನ್ನು ನಿವಾರಿಸಬಹುದಾಗಿದೆ ಸ್ನೇಹಿತರೆ. ಮೇ ನಂತರ ಗುರುವಿನ ಆರನೇ ಮನೆಯ ಚಲನೆಯಿಂದ ಉದ್ಯೋಗ ಮತ್ತು ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಮಾಡಬೇಕಾಗುತ್ತದೆ. ಪ್ರತಿದಿನ ಅಥವಾ ಪ್ರತಿ ಗುರುವಾರ ಗುರುಸ್ತೋತ್ರ ಪಠಣ ಅಥವಾ ಗುರುಮಂತ್ರ ಜಪವನ್ನು ಮಾಡಿ. ಗುರುಚರಿತ್ರೆ ಪಠಣ ಅಥವಾ ಗುರು ಸೇವೆಯನ್ನು ಮಾಡುವುದು ಉತ್ತಮ ಫಲಿತಾಂಶವನ್ನು ತಂದುಕೊಡ್ತಾ ಹೋಗ್ತದೆ ಸ್ನೇಹಿತರೆ. ಈ ಸರಳ ಪರಿಹಾರಗಳನ್ನು ನೀವು ನಿಮ್ಮ ದಿನಚರಿಯಲ್ಲಿ ಪಾಲಿಸಿಕೊಂಡು ಶ್ರದ್ಧೆಯಿಂದ ಅನುಸರಿಸಿದ್ದೇ ಆದರೆ ನೀವು ಈ 2025ರ ವರ್ಷದಲ್ಲಿ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ತಾ ಹೋಗ್ತೀರಿ. ಇದು ನಿಮ್ಮ ಮನಃಶಾಂತಿಯನ್ನು ಹೆಚ್ಚಿಸುವುದಲ್ಲದೆ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಕೂಡ ಬಲಪಡಿಸ್ತಾ ಹೋಗ್ತದೆ ಸ್ನೇಹಿತರೆ. ಯೋಜಿತ ನಿರ್ಧಾರಗಳು ಮತ್ತು ಕಟ್ಟುಪಾಡಿನ ಜೀವನ ಶೈಲಿಯಿಂದ ನೀವು ಈ ವರ್ಷವನ್ನು ಯಶಸ್ವಿಯಾಗಿ ಸದುಪಯೋಗಪಡಿಸಿಕೊಳ್ಳಬಹುದಾಗಿದೆ. ಸವಾಲುಗಳು ಇರುವುದು ಮಾತ್ರವಲ್ಲದೆ ಈ ವರ್ಷವು ನಿಮಗೆ ಬಹುದೊಡ್ಡ ಬದಲಾವಣೆ ಮತ್ತು ಉತ್ತಮ ಪ್ರಗತಿಗೆ ಅವಕಾಶವನ್ನು ತಂದುಕೊಡ್ತಾ ಹೋಗ್ತದೆ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಎಲ್ಲ ಸರಳ ಪರಿಹಾರಗಳನ್ನು ಅನುಸರಿಸಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿನಿತ್ಯ ವಿಡಿಯೋಗೆ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ಹಾಗೆ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ, ಓಂ ಗುರುವೇ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿ ದೇವರು ಮತ್ತು ಗುರುದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.